Hi friends, ಎಲ್ರಿಗೂ ನಮಸ್ಕಾರ. Swapna uttarkarnataka ವ್ಲಾಗ್ಸ್ಗೆ ಸ್ವಾಗತ. ಇದು ನನ್ನ ಗುರುವಾರದ ವ್ಲಾಗ್ ಆಗಿರುತ್ತೆ. Daily routine ವಿಡಿಯೋ ಕೂಡ ಇದಾಗಿರುತ್ತೆ. ಹಾಗೆ ಯುಗಾದಿ ಹಬ್ಬ ಇದೆ ಅಂತ ಶಂಕರಪಾಳೆ ಮಾಡಿದ್ದೀನಿ. ಈ ಶಂಕರಪಾಳೆ ರೆಸಿಪಿನ ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಬೆಳಗ್ಗೆ ಎದ್ದು ಟೀ ಕುಡಿದು ಮನೆ ಕೆಲಸ ಮಾಡ್ಕೋತಾ ಇದ್ದೀನಿ. ಎಲ್ಲ ಮನೆಯನ್ನು ಜೀಡೆ ಹೊಡ್ಕೊಂಡು ಕಸ ಗುಡಿಸ್ಕೊಂಡು ಪಾತ್ರೆ ಎಲ್ಲ ತಿಕ್ಕಿಟ್ಕೊಂಡಿದ್ದೀನಿ. ಪಾತ್ರೆ ತಿಕ್ಕಿಟ್ಕೊಂಡು ಮನೆ ಗುಡಿಸ್ಕೊಂಡಾದ್ಮೇಲೆ ಧೂಳೆಲ್ಲ ತೆಗ್ದಿದ್ನಲ್ಲ, ಹಾಗಾಗಿ ಹೊಲಸಿತ್ತು. ಹಾಗೆ ಮತ್ತೆ ಮನೆ ಒರೆಸ್ಕೊಂಡೆ. ಹಾಗೆ ಹೊರಗಿಂದು ಹೊಸ್ಲಿನ ತೊಳ್ಕೊಂಡು ಮನೆ ಮುಂದೆ ರಂಗೋಲಿ ಹಾಕ್ಕೊಂಡು ಹೊಸ್ಲಿ ಕುಂಕುಮ ಹಚ್ತಾಯಿದ್ದೀನಿ. ಹಚ್ಕೊಂಡಾದ್ಮೇಲೆ ಅಷ್ಟರಲ್ಲೇ ನಾನು ಉಪ್ಪಿಟ್ಟು ಮಾಡ್ಕೊಂಡಿದ್ದೀನಿ. ಉಪ್ಪಿಟ್ಟು ಮಾಡಿಕೊಂಡು ಅಷ್ಟರಲ್ಲಿ ನನ್ನ ಮಗಳು ಮಲಗಿದ್ಲು. ಅವಳು ಉಪ್ಪಿಟ್ಟು ಮಾಡಿ ಇನ್ನೇನು ತಿನ್ನಬೇಕು ಅನ್ನೋಷ್ಟರಲ್ಲಿ ನನ್ನ ಮಗಳು ಎದ್ಬಿಟ್ಲು. ಅವಳನ್ನ ಎಬ್ಬಿಸಿ ಅವಳಿಗೂ ಒಂದು ಸ್ವಲ್ಪ ಮುಖ ತೊಳೆದು ಒಂದು ಸ್ವಲ್ಪ ಉಪ್ಪಿಟ್ಟು ತಿನ್ನಿಸಿ ಹಾಸಿಗೆ ಎಲ್ಲ ಒಗೆದು ಹಾಕ್ಕೊಂಡಿದ್ವಿ ಹಬ್ಬ ಇದೆ ಅಂತ, ಅವನ್ನೆಲ್ಲ ಮಡಿಚಿ ಇಟ್ಕೋತಾ ಇದ್ದೀನಿ. ಎಲ್ಲ ನೀಟಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ನನ್ನ ಮಗಳಿಬ್ಬರು ಸ್ನಾನ ಮುಗಿಸ್ಕೊಂಡು ಬಂದು ಮನೆಯಲ್ಲಿರೋ ದೇವರಿಗೆ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿದಾದ್ಮೇಲೆ ಮಗಳು ಇನ್ನೊಂದು ಸ್ವಲ್ಪ ಆಟ ಆಡ್ತಾಯಿದ್ಲು. ಆಟ ಆಡಿಬಿಟ್ಟು ಆಟ ಆಡಿ ನಾನು ಅಡುಗೆ ಮಾಡೋದ್ರಲ್ಲಿನೂ ಬಂದು ನಾನು ಮಾಡ್ತೀನಿ ಅಂತ ಮಾಡ್ತಿದ್ದಾಳೆ ನೋಡ್ರಿ. ಶಂಕರಪಾಳೆನೂ ಮಾಡ್ತಾಯಿದ್ದೀನಿ. ಆ ರೆಸಿಪಿನ ನಿಮ್ಮ ಮುಂದೆ ಹೇಳ್ತೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಸಕ್ಕರೆ ಮತ್ತು ಅರ್ಧ kg ಮೈದಾ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಅರ್ಧ ಬೌಲಷ್ಟು ಎಣ್ಣೆ ಮತ್ತು ಒಂದು 4 ಸ್ಪೂನಷ್ಟು ತುಪ್ಪ, ಒಂದು ಗ್ಲಾಸ್ ಹಾಲು ತೊಗೊಂಡಿದ್ದೀನಿ. ಒಂದು ಗ್ಲಾಸ್ಗಿಂತ ಸ್ವಲ್ಪ ಕಡಿಮೆ ಹಾಲು. ಆ ಹಾಲು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡಾದ್ಮೇಲೆ ಸಕ್ಕರೆ ಹಾಕ್ಕೊಂಡು ಅದನ್ನ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಅದಕ್ಕೆ ಬೇಕಾದರೆ ಒಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೋದು. ನಾನು ಇಲ್ಲಿ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ಈಗ ಸಕ್ಕರೆ ಹಾಕ್ಬಿಟ್ಟು ಸಕ್ಕರೆನೂ ಮಿಕ್ಸ್ ಮಾಡ್ಕೋಬೇಕು. ಅದು ಕರಗಬೇಕು. ಹಾಗೆ ಮತ್ತು ಎಣ್ಣೆ ತೊಗೊಂಡಿದ್ದೀವಲ್ಲ, ಎಣ್ಣೆನೂ ಹಾಕ್ಕೋಬೇಕು ಮತ್ತು ತುಪ್ಪನೂ ಹಾಕ್ಕೋಬೇಕು. ಹಾಕ್ಕೊಂಡ್ಬಿಟ್ಟು ಒಲೆ ಮೇಲೆ ಇಟ್ಟು ಒಂದು ಸ್ವಲ್ಪ ಕುದಿಸ್ಕೋಬೇಕು. ಕುದೀಬೇಕು ಅಂತಂದರೆ ಏನಿಲ್ಲ, ಸಕ್ಕರೆ ಕರಗುವಷ್ಟು ಕರಗೋವರೆಗೂ ಒಂದು ಸ್ವಲ್ಪ ಕಾಸಿ, ಸ್ವಲ್ಪ ಉಗುರು ಬೆಚ್ಚಗಾಗುತ್ತೆ. ಅಷ್ಟರಲ್ಲೇ ಸಕ್ಕರೆ ಕರಗೋಗುತ್ತೆ. ಎಣ್ಣೆ ಮತ್ತು ತುಪ್ಪ ಎರಡೂ ಮಿಕ್ಸ್ ಮಾಡಿಬಿಟ್ಟು ಒಲೆ ಮೇಲೆ ಇಟ್ಟು ಕರ್ಗಿಸ್ಕೊಳ್ಳಿ. ಕರ್ಗಿಸ್ಕೊಂಡಾದ್ಮೇಲೆ ಅದು ಫುಲ್ ಬಿಸಿ ಇದ್ದಾಗನೇ ಹಿಟ್ಟಲ್ಲಿ ಹಾಕಿಬಿಟ್ಟು ಕಲಿಸ್ಬೇಡ್ರಿ. ಒಂದು ಸ್ವಲ್ಪ ಫುಲ್ ತಣ್ಣಗೂ ಇರಬಾರ್ದು, ಫುಲ್ ಬಿಸಿನೂ ಇರಬಾರ್ದು, ಉಗುರು ಬೆಚ್ಚಗಂತೀವಲ್ಲ ಆ ಥರ ಇರಬೇಕು. ಅದನ್ನ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಕೆಳಗಡೆ ಇಳಿಸ್ಕೊಂಡಾದ್ಮೇಲೆ ಒಂದು ಪರಾತ ತೊಗೊಂಡು ನಾನಿಲ್ಲಿ ಒಂದು ಅರ್ಧ kg ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ಕೊಳ್ರಿ. ಉಪ್ಪು ಹಾಕ್ಕೊಂಡಾದ್ಮೇಲೆ ಅದನ್ನ ಮಿಶ್ರಣ ಎಣ್ಣೆ, ತುಪ್ಪ, ಹಾಲು, ಸಕ್ಕರೆ ಎಲ್ಲ ಮಿಕ್ಸ್ ಮಾಡಿಟ್ಟಿರ್ತೀವಲ್ಲ ಅದನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ಬಿಟ್ಟು ಕಲಸ್ಕೋಬೇಕು. ಮತ್ತು ಇದನ್ನ ಚಪಾತಿ ಹಿಟ್ಟು ಮತ್ತು ರೊಟ್ಟಿ ಹಿಟ್ಟು ಕಲಿಸ್ತೀವಲ್ಲ ಆ ಥರ ಕಲಿಸ್ಬಾರ್ದು. ಈ ಒಂದು ಹಾಗೆ ಕಲಿಸ್ಕೋಬೇಕು, ಕೈಯಲ್ಲೇ ಕಲಿಸ್ಕೊಂಡು ಈ ರೀತಿ ನಾನು ಕಲಿಸ್ತೀನಿ ನೋಡಿರಿ, ಈ ರೀತಿ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು, ಎಲ್ಲನೂ ಒಮ್ಮೆ ಹಾಕ್ಕೋಬಾರ್ದು. ಆ ರೀತಿ ಒಮ್ಮೆ ಹಾಕ್ಕೊಂಡ್ರೆ ಅಳ್ಕಾಗ್ಬಿಡುತ್ತೆ. ಅಳ್ಕಾದರೆ ಒಂದು ಸ್ವಲ್ಪ ಹಿಟ್ಟನ್ನು ಅದರಲ್ಲಿ ಆ್ಯಡ್ ಮಾಡಿಕೊಂಡು ಕಲಿಸ್ಕೋಬೇಕು. ಈ ರೀತಿ ಕಲಿಸ್ಕೊಂಡು ಇಟ್ಕೋಬೇಕು. ಕಲಿಸ್ಕೊಂಡಾದ್ಮೇಲೆ ಅದನ್ನ ನೀವು ನೆನೆಯಕ್ಕೆ ಬಿಟ್ಟರೆ ಇನ್ನೂ ಚೆನ್ನಾಗಿ ಬರ್ತವೆ ಶಂಕರಪಾಳೆ. ಎಷ್ಟು ಹೊತ್ತು ಅಂದರೆ 4-5 ತಾಸು ಇಡಬಾರ್ದು, 2 ಗಂಟೆ ಮಿನಿಮಮ್ಮು, ಅರ್ಧ ಗಂಟೆ ಇಡಬೇಕು. ನಾನಿಲ್ಲಿ ಒಂದು ಅರ್ಧ ಗಂಟೆ ಇಡ್ತಾಯಿದ್ದೀನಿ. ಅರ್ಧ ಗಂಟೆ ನೆನೆಯೋಕ್ಕಿಟ್ಟು ಒಂದು ಪಾತ್ರೆ ಮುಚ್ಚಿ ನೆನೆಯೋಕ್ಕಿಟ್ಟಿದ್ದೀನಿ. ಈ ರೀತಿ ಕಲಸಿರೋ ಹಿಟ್ಟು ಈ ರೀತಿ ಆಗಿದೆ. ನಾನಿಲ್ಲಿ ಮಿಶ್ರಣ ಕಲಸಿದ್ನಲ್ಲ, ಅದರಲ್ಲಿ ಒಂದು ಸ್ವಲ್ಪ ಉಳೀತು, ಅದನ್ನ ಒಂದು ಸ್ವಲ್ಪ ವೇಸ್ಟೇ ಅದೀಗ ಚೆಲ್ಲಿದೆ. ಹಾಗೆ ಈಗ ಅರ್ಧ ಗಂಟೆ ಬಿಟ್ಟಾದಮೇಲೆ ಈ ರೀತಿ ಆಗಿದೆ ಹಿಟ್ಟು. ಅದನ್ನ ತಗೊಂಡು ಇದರಲ್ಲಿ 3 ಉಂಡೆ ಆಗ್ತವೆ. ನಾನು ತೊಗೊಂಡ್ರಲ್ಲಿ 3 ಉಂಡೆನ ಚಪಾತಿ ಹೇಗೆ 3 ಉಂಡೆ ಮಾಡಿಕೊಂಡು ಉಳ್ಳಿ ಮಾಡ್ಕೊಂಡಿದ್ದೀನಿ. ಅದು ಎಣ್ಣೆ ಪಣ್ಣೆ ಏನೂ ಹಚ್ಕೋಬೇಡ್ರಿ ಕೈಗೆ, ಹಾಗೆ ಅದನ್ನ ರೌಂಡಿಗೆ ಮಾಡಿಕೊಂಡು ಉಳ್ಳಿ ಮಾಡಿಕೊಂಡು ಲತ್ತನ್ಗೆ ತೊಗೊಂಡ್ಬಿಟ್ಟು ಚಪಾತಿ ಹೇಗೆ ಲಟ್ಟಿಸ್ತೀವಲ್ಲ ಆ ರೀತಿ ಲಟ್ಟಿಸ್ಕೋಬೇಕು. ಇಲ್ಲಿ ಲಟ್ಟಿಸ್ತಾ ಇದ್ದೀವಲ್ಲ ಈ ರೀತಿ ಲಟ್ಟಿಸ್ಕೋಬೇಕು. ಈ ರೀತಿ ಲಟ್ಟಿಸ್ಕೋಬೇಕು. ಲಟ್ಟಿಸ್ಕೊಂಡು ನೀವು ಪಿಜ್ಜಾ ಕಟ್ ಮಾಡೋದು ಇರುತ್ತಲ್ಲ ಕಟ್ಟರು, ಅದರಲ್ಲೇನಾದರೂ ಕಟ್ ಮಾಡ್ಬೋದು. ಈಗ ಈ ರೀತಿ ಲೇಯರ್ ಬಂದಿದೆ. ನೀವು ದಪ್ಪ ಬೇಕಾದರೆ ಫುಲ್ ದಪ್ಪ ಮಾಡಿಕೊಂಡ್ರೆ ಚೆನ್ನಾಗಿ ಬರಲ್ಲ. ನಾನು ಇಷ್ಟು ದಪ್ಪ ಮಾಡಿದ್ದೀನಿ. ಇಷ್ಟು ನಾನಿಲ್ಲಿ ಚಾಕುದಲ್ಲೇ ಕಟ್ ಮಾಡ್ತಾಯಿದ್ದೀನಿ. ನೈಫಲ್ಲಾದರೂ ಕಟ್ ಮಾಡ್ಬೋದು, ಇಲ್ಲಾಂದರೆ ಪಿಜ್ಜಾ ಕಟ್ರ್ ಬರುತ್ತಲ್ಲ ಅದರಲ್ಲಿ ಕಟ್ ಮಾಡ್ಕೊಬೋದು. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡ್ಕೊಬೋದು. ನಾನಿಲ್ಲಿ ಸ್ಕ್ವೇರ್ ಶೇಪ್ ಕಟ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ 3 ಉಂಡೆನೂ ಲಟ್ಟಿಸ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಪಾತ್ರೆಯಲ್ಲಿ ನಮಗೆ ಬೇಕಾದಂಥ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳಿ. ಜಾಸ್ತಿ ಎಣ್ಣೆ ಇದ್ರೂ ಇನ್ನು ಒಳ್ಳೆಯದೇ. ನಾನಿಲ್ಲಿ ಎಣ್ಣೆ ಹಾಕ್ಕೊಂಡಾದ್ಮೇಲೆ ಹಾಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು. ನೀವು ಪಾತ್ರೆ ತೊಗೊಂಡಿರ್ತೆ ಅದ್ರ ಎಷ್ಟು ಹಿಡಿತಾವೋ ಅಷ್ಟು ಹಾಕ್ಕೊಳ್ರಿ. ಅದು ಇಲ್ಲಿ ಗುಂಪಿ ಗುಂಪಿ ಬರುತ್ತೆ. ಆ ಗುಂಪಿ ಬಂದರೆ ತಲೆ ಕೆಡಿಸ್ಕೋಬೇಡ್ರಿ, ಎಣ್ಣೆಲೇ ಬಿಟ್ಕೊಂಡು ಬಿಡ್ತಾವೆ. ಆಮೇಲೆ ಕರಿಬೇಕಾದ್ರೆ ಇವನ್ನ ನಾವು ಬ್ರೌನ್ ಕಲರ್ ಬರೋವರೆಗೂ ಕರ್ಕೋಬೇಕು. ಈ ರೀತಿ ಕರ್ಕೊಂಡ್ರೆ ಈಗ ರೆಡಿ ಆಯಿತು ಶಂಕರಪಾಳೆ. ಇದನ್ನ ಎಣ್ಣೆ ಬಸ್ಕೊಂಡಾದ್ಮೇಲೆ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಳ್ರಿ. ಎತ್ತಿಟ್ಕೊಂಡು ಈಗ ನೋಡಿರಿ, 3 ಉಳ್ಳಿಲಿ ಎಷ್ಟಾಗ್ತವೆ ಅಷ್ಟು ಶಂಕರಪಾಳೆನ ನಾನೀಗ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಈ ಶಂಕರಪಾಳೆನ ನೀವು ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಈಗ ನೋಡ್ಬೋದು ನೀವು ಈ ರೀತಿ ಆಗಿದ್ದಾವೆ ಶಂಕರಪಾಳೆ, ಕ್ರಿಸ್ಪಿಯಾಗಿ ಬಂದಿದ್ದಾವೆ, ಚೆನ್ನಾಗಾಗಿದ್ದಾವೆ, ಮೆತ್ತಗಾಗಿಲ್ಲ, ಕ್ರಿಸ್ಪಿಯಾಗಿದ್ದಾವೆ. ಇದೇ ರೆಸಿಪಿನ ನೀವು ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಫುಲ್ ತಣ್ಣಗಾದ್ಮೇಲೆ ನಾನು ಇಲ್ಲೊಂದು ಡಬ್ಬಿಲಿ ಹಾಕ್ಕೊಂಡು ಇಟ್ಕೋತಾ ಇದ್ದೀನಿ. ಹಾಗೆ ಮಧ್ಯಾಹ್ನದವರೆಗೂ ಇಷ್ಟೆಲ್ಲ ಕೆಲಸ ಆಯಿತು. ನನ್ನ ದಿನ ಈ ರೀತಿ ಇತ್ತು. ಹಾಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.